ರಾಜ್ಯದ ಕರ್ನಾಡ ಕನ್ನಡಿಗರಿಗೆ ಕಲಾವಿದರ ಮೇಲೆ ಆಶೀರ್ವಾದಿಸಿದಂಥ ಶಕ್ತಿ ಜೀವಳಿಗೆ ನಂದು ಮನವರಿಕೆ ವಿಜ್ಞಾಪನೆ. ಧಾರವಾಡದ ಉನ್ನತ ಮಟ್ಟಕ್ಕೇರಿರುವಂಥ ಒಬ್ಬ ಕಲಾವಿದ ಮುಕಳೆಪ್ಪ ಗಾಯತ್ರಿ ಜಾಲಿಹಾಳ ಅನ್ನುವಂಥ ಒಂದು ಯುವತಿಯನ್ನು ಮದುವೆಯಾಗಿದ್ದಾನೆ. ಅದು ಕಾನೂನಿನವಾಗಿ ಮದುವೆಯಾಗಿದ್ದಾನೋ ಅಥವಾ ಕಾನೂನು ಉಲ್ಲಂಘನೆಯಾಗಿ ಮದುವೆಯಾಗಿದೋ ಗೊತ್ತಿಲ್ಲ. ಅದರ ಬಗ್ಗೆ ಪರಿಶೀಲನೆ ಮಾಡುವಂಥದ್ದು ನಮಗೂ ಇಲ್ಲ, ನಿಮಗೂ ಇಲ್ಲ. ಕಾನೂನಾತ್ಮಕವಾಗಿ ಅದರ ಬಗ್ಗೆ ಶೋಧಿಸುವಂಥ ಶಕ್ತಿ ಪೊಲೀಸ್ ಇಲಾಖೆಗಿದೆ. ಈಗಾಗಲೇ ಅವಳಿ ನಗರದ ಕಮಿಷನರ್ ಆದಂಥ ಶ್ರೀ ಎನ್ ಶಶಿಕುಮಾರ್ ಕೂಡ ಒಂದು ಜನರಿಗೆ ಕಾನೂನು ದೊರಕಿಸುವಂಥ ವಿಶ್ವಾಸ ಈಗ ಮಾಧ್ಯಮದ ಮುಖಾಂತರ ವ್ಯಕ್ತಪಡಿಸಿದ್ದಾರೆ. ಜನತೆ ಎಲ್ಲರೂ ಸಹಾನುಭೂತಿಯಿಂದ ಇರಬೇಕಂತ ಇಷ್ಟೇ ನಾವು ಮನವರಿಕೆ ಮಾಡಿಕೊಳ್ಳೋದು. ಧನ್ಯವಾದಗಳು.